ಈಸಿಯಾಗಿ ಮಾಡಬಹುದಾದಂತಹ ಒಂದು lunch box recipe ಮಾಡ್ತಾಯಿದ್ದೀನಿ ನಾನಿವತ್ತು. ಕೆಲವು ಮಕ್ಕಳು ಕ್ಯಾರೆಟ್ ಎಲ್ಲ ತಿನ್ನೋದಕ್ಕೆ ಅಥವಾ ಯಾವುದೇ ತರಕಾರಿ ತಿನ್ನೋದಕ್ಕೆ ಹಠ ಮಾಡ್ತಾರಲ್ಲ, ಅವರಿಗೆ ಈ ಕ್ಯಾರೆಟ್ ರೈಸನ್ನು ಮಾಡಿಕೊಡಿ, ಖುಷಿಯಿಂದ ತಿಂತಾರೆ, ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ ಇದು. ನಮಸ್ಕಾರ ಫ್ರೆಂಡ್ಸ್, ನಾನು ಮೊದಲಿಗೆ ಕ್ಯಾರೆಟ್ಗಳನ್ನು ತೊಳ್ಕೊಳ್ತಾ ಇದ್ದೀನಿ. ಒಂದು ಬೌಲಲ್ಲಿ ಕ್ಯಾರೆಟ್ ಮತ್ತು ನೀರು, ಉಪ್ಪು ಹಾಕಿ ಐದು ನಿಮಿಷಗಳ ಕಾಲ ಹಾಗೆ ಇರಿಸ್ತೀನಿ. ನಂತರ ಅದನ್ನು ತೊಳೆದ್ಬಿಟ್ಟು ಸಿಪ್ಪೆಯನ್ನು ಹೆರ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಸಿಪ್ಪೆ ಹೆರಿಯೋದು ಬೇಡ, ಸಿಪ್ಪೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಯಾವುದೇ ತರಕಾರಿ ಹಣ್ಣಿನಲ್ಲಿ ಸಿಪ್ಪೆ ತುಂಬ ಒಳ್ಳೆಯದು. ಆದರೆ ಈ ಕ್ಯಾರೆಟಲ್ಲಿ ಸಣ್ಣ ಸಣ್ಣ ಕಲ್ಲುಗಳು ಸೇರ್ಕೊಂಡ್ಬಿಟ್ಟಿರುತ್ತೆ, ಅದರಲ್ಲಿ ನೆಟ್ಕೊಂಡ್ಬಿಟ್ಟಿರುತ್ತೆ, ಹಾಗಾಗಿ ತೆಗಿಲೇಬೇಕಾಗ್ತದೆ. ಆದ್ದರಿಂದ ನಾನು ಸಿಪ್ಪೆಯನ್ನು ಹೆರ್ಕೊಳ್ತಾ ಇದ್ದೀನಿ. ಹೆರಿದ ನಂತರ ತುರ್ಕೊಳ್ತಾ ಇದ್ದೀನಿ ಎಲ್ಲ ಕ್ಯಾರೆಟ್ಗಳನ್ನು. ನಮ್ಮ ಮನೆಯಲ್ಲಿ ನಾನು ಮೂರು ಜನಕ್ಕೆ ಆಗುವಷ್ಟು ಕ್ಯಾರೆಟ್ ರೈಸ್ ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ತುರಿಯನ್ನು ಮೂರು ಅಥವಾ ನಾಲ್ಕು ಕ್ಯಾರೆಟ್ ತುರಿ ಆದರೆ ಸಾಕಾಗ್ತದೆ. ಸಣ್ಣ ಸಣ್ಣ ಕ್ಯಾರೆಟ್ ಆದರೆ ಐದು ತಗೊಳ್ಳಿ, ತುಂಬ ದೊಡ್ಡದಾಗಿದ್ದರೆ ಕ್ಯಾರೆಟು ಮೂರಾದರೂ ಸಾಕಾಗ್ತದೆ. ಪ್ಯಾನ್ಗೆ ಮೊದಲು ನಾನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಜೀರಿಗೆ, ಸಾಸಿವೆ ಹಾಕ್ಬಿಟ್ಟು ಒಂದು ಟೇಬಲ್ ಚಮಚದಷ್ಟು ಉದ್ದಿನ ಬೇಳೆ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಉದ್ದಿನ ಕಾಳು ಹಾಕ್ಕೊಳ್ತಾ ಇದ್ದೀನಿ. ಬೇಳೆ ಕಾಳು ಯಾವುದಾದ್ರೂ ಹಾಕ್ಬೋದು. ಕಡಲೆಬೇಳೆ ಒಂದು ಟೇಬಲ್ ಚಮಚ ಹಾಕ್ತಾ ಇದ್ದೀನಿ. ನಂತರ ಒಂದು ಟೇಬಲ್ ಚಮಚದಷ್ಟು ಕಡಲೆಕಾಯಿ ಬೀಜ ಶೇಂಗಾ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಗರಿ ಗರಿ ಆಗೋವರೆಗೂ ಹುರಿದ್ಬಿಟ್ಟು ನಂತರ ಒಣಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಖಾರಕ್ಕೆ ತಕ್ಕಷ್ಟು ಒಣಮೆಣಸಿನ್ಕಾಯಿ ಹಾಕ್ಕೊಳ್ಬಹುದು. ಕೆಲವರಿಗೆ ಹಸಿಮೆಣಸಿನ್ಕಾಯಿ ಇಷ್ಟ ಆದರೆ ಅದು ಕೂಡ ಹಾಕ್ಕೊಳ್ಬೋದು. ಬಟ್ ಈ ಕ್ಯಾರೆಟ್ ರೈಸ್ಗೆ ಒಣಮೆಣಸಿನ್ಕಾಯಿ ತುಂಬ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ನಂತರ ತುರಿದು ಇಟ್ಕೊಂಡಂತಹ ಕ್ಯಾರೆಟನ್ನು ಸೇರಿಸ್ಕೊಳ್ತಾ ಇದ್ದೀನಿ ಆ ಒಗ್ಗರಣೆಗೆ. ಲೋ ಫ್ಲೇಮಲ್ಲಿ ಕ್ಯಾರೆಟನ್ನು ಬಾಡಿಸ್ಕೊಳ್ತಾ ಇದ್ದೀನಿ. ನಾವು ಯಾವುದೇ ಅಡುಗೆ ಮಾಡುವಾಗ ಹೈ ಫ್ಲೇಮ್ ಇಟ್ಕೊಂಡಿದ್ರೆ ಆ ತರಕಾರಿನಲ್ಲಿ ಇರುವ ಅಥವಾ ಆ ಆಹಾರದಲ್ಲಿ ಇರುವಂತಹ ವೈಟಮಿನ್ಸ್ ಎಲ್ಲ ಸತ್ತು ಹೋಗುತ್ತೆ. ಹಾಗಾಗಿ ಯಾವುದೇ ಆಹಾರ ರುಚಿಯಾಗಿರಬೇಕು ಅಥವಾ ವೈಟಮಿನ್ಸ್ ಹಾಗೆ ಇರಬೇಕು ಅಂತ ಹೇಳಿದ್ರೆ ನಾವು ಎಷ್ಟು ಸಾಧ್ಯ ಅಷ್ಟು ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ನಾನು ಇಲ್ಲಿ ಅನ್ನವನ್ನು ತಣ್ಣಗಾಗೋದಕ್ಕೆ ಇಡ್ತಾ ಇದ್ದೀನಿ. ಅನ್ನ ತುಂಬ ಬಿಸಿ ಇತ್ತು, ಹಾಗಾಗಿ ಸ್ವಲ್ಪ ಅಂದರೆ ಬೆಚ್ಚಗಾಗೋಕ್ಕೆ ಬಿಡ್ತಾ ಇದ್ದೀನಿ. ನಾನು ತುಂಬ ಏನು ತಣ್ಣಗೆ ಮಾಡ್ಕೊಳ್ತಾ ಇಲ್ಲ. ಇಲ್ಲ ಅಂತ ಹೇಳಿದ್ರೆ ಬಿಸಿ ಇರೋ ಅನ್ನನ ಕಲಸಿದ್ರೆ ಅದು ಅಗಳು ಒಡೆದು ಹೋಗುತ್ತೆ ಅಂತ ಹೇಳಿಬಿಟ್ಟು ನಾನು ಇಲ್ಲಿ ಒಂದು ಟೇಬಲ್ ಚಮಚದಷ್ಟು ಕಪ್ಪು ಎಳ್ಳನ್ನು ಹುರಿದುಕೊಳ್ತಾ ಇದ್ದೀನಿ.
ಬಿಳಿ ಎಳ್ಳಾದ್ರೂ ಪರವಾಗಿಲ್ಲ, ನನಗೆ ಸ್ವಲ್ಪ ಕಪ್ಪು ಎಳ್ಳು ಇಷ್ಟ, ಹಾಗಾಗಿ ಕಪ್ಪು ಎಳ್ಳನ್ನು ಹಾಕ್ಬಿಟ್ಟು ಹುರಿದ್ಕೊಂಡು ನಂತರ ಅದನ್ನು ತರಿ ತರಿಯಾಗಿ ಪುಡಿ ಮಾಡ್ಕೊಳ್ತೀನಿ. ಪುಡಿ ಈಗ ಅನ್ನಕ್ಕೆ ಎಳ್ಳಿನ ಪುಡಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಂತಹ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ. ಇದು ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್, ಮತ್ತು ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ. ಲಂಚ್ ಬಾಕ್ಸ್ಗೆ ನೀವು ಮಕ್ಕಳಿಗೆ ಇದನ್ನು ಕೊಟ್ಟರೆ ಈ ನೆಪದಲ್ಲಾದ್ರೂ ಕ್ಯಾರೆಟ್ ತಿಂತಾರೆ. ಕ್ಯಾರೆಟ್ನಲ್ಲಿ ಬೀಟಾ ಕ್ಯಾರೋಟಿನ್ ಹೇರಳವಾಗಿರೋದ್ರಿಂದ ಅದನ್ನು ನಮ್ಮ ದೇಹ ವಿಟಮಿನ್ ಎ ಆಗಿ ಪರಿವರ್ತನೆ ಮಾಡಿಕೊಳ್ಳುತ್ತೆ. ವಿಟಮಿನ್ ಎ ಹೇರಳವಾಗಿ ನಮ್ಮ ದೇಹಕ್ಕೆ ಸೇರೋದ್ರಿಂದ ಕಣ್ಣಿಗೆ ಒಳ್ಳೆಯದು, ಚರ್ಮಕ್ಕೆ ಕಾಂತಿ ಕೊಡ್ತಾ ಹೋಗುತ್ತೆ. ನನ್ನ ಇವತ್ತಿನ ಈ ವ್ಲಾಗ್ ನಿಮಗೆಲ್ಲ ಏನನ್ನಿಸ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you, thank you for watching. ಮತ್ತೊಮ್ಮೆ ಸಿಗ್ತೀನಿ. ಬಾಯ್.